ನಮ್ಮನೆ ಕೋಣ ಕಳ್ದೈತೆ, ಎಲ್ಲುಡುಕ್ಲಿ ಎಲ್ಲುಡುಕ್ಲಿ, ಯಾರನ್ ಕರ್ಕೊಂಡೋಲಿ?
ಎಲ್ಲಿ ಹುಡುಕ್ಲಿ? ಎಂಟೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಬುಲ್ಲಿ ಕರ್ಕೊಂಡು ಹೋಗ್ತೀನಿ.
ಆಕಾಶದಾಗೆ ಮಳೆ ಬರುತ್ತೆ, ಟಿವಿ ರಿಮೋಟ್ ಒತ್ತಿದ್ರೆ ಟಿವಿ ಆನ್ ಆಗುತ್ತೆ, ಹತ್ರೆ ಕಣ್ಣೀರ್ ಬರುತ್ತೆ, ಊಟ ಮಾಡ್ಲಿಲ್ಲ ಅಂದ್ರೆ ಗ್ಯಾಸ್ಟ್ರಿಕ್ ಆಗಿ ಬಾಂಬ್ ಬರುತ್ತೆ. ಆಹಾ, ಬಾಂಬ್ ಹಾಕೋದ್ರಾಗಿರೋ ಮಜಾ. ಅಯ್ಯೋ.
ಯಾರ ಮರೆ ನೀನು? ಕಣ್ ಕಾಣಿಸಲ್ಲ ಮರೆ ನಿಂಗೆ. ಓ, ನೀನಾ ಬುಲ್ಲಿ?
ಓ ಮಲ್ಲು ಜಮಖಂಡಿ, ನೀನೇನೋ ಮರಾಯ? ಓ, ಯಾಕೋ ಇಷ್ಟೊಂದು ಟೆನ್ಷನ್ ಆಗಿದ್ಯಾ?
ಓ, ನಂದೊಂದು ಕ್ವಾಣ ಕಳ್ದೋಯ್ತು ಕಣ.
ನೀವೇನ್ರ ಇಲ್ಲಿ ಲಲ್ಲ ಹೊಡಿತಿದ್ದೀರಾ? ಅದ್ ಸರಿ, ನೀನ್ ಯಾಕೋ ಪಂಜೆ ಮೇಲೆ ಬೆಲ್ಟ್ ಹಾಕೊಂಡಿಯಾ? ಓ, ದೊಡ್ಡ ಕತೆ ಕಣೋ. ಟಿಪ್ಟೂರ್ ಗಣೇಶನ್ ಜಾತ್ರೆಗೆ ಹೋಗಿದ್ದೆ, ಅಲ್ಲಿ ಬೆಲ್ಟು ಚೆನ್ನಾಗಿದ್ದು ಒಂದ್ ತಾಂದೆ. ಮನೆಗ್ ಬಂದ್ ನೋಡ್ತೀನಿ ಪ್ಯಾಂಟ್ ಅಲ್ಲಿ ಕಣೋ. ಅದಕ್ಕೆ ಪಂಚಿಗೆ ಬೆಲ್ಟ್ ಹಾಕ್ತೀನಿ.
ಓ, ಹಿಂಗಾತಾ? ಹಂಗಾದ್ರೆ ಇದು ಕತೆ.
ಅದ್ ಸರಿ, ನಿಮ್ಮ ಅಪ್ಪಾಜಿ ಏನ್ ಕೆಲ್ಸ? ಅಯ್ಯೋ, ನಮ್ಮಪ್ಪ ಭಯಂಕರ ಕೆಲ್ಸ ಕಣೋ.
ಹೌದಾ?
ಕಣೋ, ನಮ್ಮಪ್ಪ ಜನಗಳ್ತಗೆ ಕಷ್ಟ ಸುಖ ಹಂಚ್ಕೊಂಡು ಓಡಾಡ್ತಾರೆ.
ಓ, ಹಂಗಾದ್ರೆ ನಿಮ್ಮ ಅಪ್ಪಾಜಿ ದೇವ್ರಾ?
ಅಯ್ಯೋ, ನಮ್ಮಪ್ಪ ದೇವ್ರಲ್ಲ ಕಣೋ, ಪೋಸ್ಟ್ ಮ್ಯಾನು.
ಅಯ್ಯೋ, ಎಂತ ಸಾವು ಮಾರಾಯ.
ಅಯ್ಯೋ, ಎಂತ ಸಾವು ಮಾರಾಯ. ನಿಮ್ಮಪ್ಪಂದ ಏನ್ ಕೆಲ್ಸ?
ಅಯ್ಯೋ, ನಮ್ಮ ಅಪ್ಪಂದು ಕೆಲಸ ಭಯಂಕರ ಉಂಟು.
ಅಯ್ಯೋ ದೇವ್ರೆ.
ನಮ್ಮ ಅಪ್ಪ ಮುಂದೆ ಎಲ್ಲ ತಲೆ ತಗ್ಗಿಸ್ಬೇಕು.
ಹಾಗಾದ್ರೆ ನಿಮ್ಮ ಅಪ್ಪಾಜಿ ಡಾನ?
ಅಯ್ಯೋ, ಡಾನ್ ಅಲ್ಲ ಕಣ್ರು, ಶಾಸ್ತ್ರಿ ಶಾಸ್ತ್ರ ಹೇಳ್ತಾರೆ.
ಅಯ್ಯೋ ದೇವ್ರೆ.
ನಿಮ್ಮ ಅಪ್ಪಂದೇನ್ ಕೆಲ್ಸ?
ಮುಂದೇನ್ ಕೆಲ್ಸ? ನಮ್ಮಪ್ಪ ಟೆರಿಫಿಕ್ ಟೆರಿಫಿಕ್.
ಟೆರರಿಸ್ಟು.
ಓ, ಬಂದ್ರು ಬಂದ್ರು. ತಡ್ರೋ ತಡ್ರೋ, ನಮ್ಮ ಅಪ್ಪಾಜಿ ಟೆರರಿಸ್ಟ್ ಅಲ್ಲ, ಟೆರಿಫಿಕ್ ಟೆರಿಫಿಕ್.
ನಮಗೆ ಟೇಪ್ ರಿಕಾರ್ಡ್ ಗೊತ್ತು, ಇದ್ಯಾವ್ದೋ ಟೆರಿಫಿಕ್ಕು.
ನಮಗೆ ಟೇಪ್ ರಿಕಾರ್ಡ್ ಗೊತ್ತು, ಇದ್ಯಾವ್ದು ಟೆರಿಫಿಕ್? ನಮ್ಮ ಅಪ್ಪಾಜಿ ಹೇಳ್ದಂಗೆ ಎಲ್ಲಾ ಕೇಳ್ತಾರೆ, ಒಬ್ರು ಉಸಿರು ಬಿಡಲ್ಲ.
ಓ, ಹಂಗಾದ್ರೆ ನಿಮ್ಮ ಅಪ್ಪಾಜಿ ಮೋಸ್ಟ್ಲಿ ಸ್ವಾಮೀಜಿ ಇರ್ಬೇಕು ಬುಲ್ಲಿ.
ಓ, ಆಗ ಅಲ್ಲ, ನಮ್ಮ ಅಪ್ಪಾಜಿ ಸ್ವಾಮೀಜಿ ಅಲ್ಲ ಕಣ್ರು, ಟಿವಿಯಲ್ಲಿ ನ್ಯೂಸ್ ಓದ್ತಾರಲ್ಲ, ಅದ್ರ ಆ್ಯಂಕರು. ಅದೆಲ್ಲ ಅಲ್ಲಿ ಒಂದು ವಿಷಯ ಗೊತ್ತುಂಟಾ? ಬೆಳಗ್ಗೆ ಪೇಪರ್ ಓದಿಲ್ಲ ಮರ.
ಬೆಳಗ್ಗೆ ಪೇಪರೇ ಓದಿಲ್ಲ.
ಇದೆಲ್ಲ ತರ್ಲೆ ಬಿಟ್ರು, ನಾವ್ ಹೇಳೋದ್ ಕೇಳ್ರು. ಇವಾಗ ಕಳ್ಳರ ಕಾಟ ಜಾಸ್ತಿ ಐತಿ.
ಕಣೋ, ಸಿಕ್ಕಾಪಟ್ಟೆ ಕಳ್ತನ ಆಗ್ತಿದಾವೆ.
ಉಕಣೋ, ಮನೆ ಮಠ ಎಲ್ಲ ದೋಚ್ತಾ ಇದಾರೆ ಕಳ್ಳ ಮಕ್ಕಳ್ರು.
ಅಷ್ಟೇ ಅಲ್ಲ ಕಣೋ, ದೇವಸ್ಥಾನಕ್ಕೂ ನುಗ್ತವ್ರೆ, ದೇವ್ರಿಗೂ ಹೆದರ್ತಿಲ್ಲ.
ಕಳ್ಳರು ಕಾನೂನಿಗೂ ಹೆದರ್ತಿಲ್ಲ. ಹೌದು, ಹಳ್ಳಿ ಜನಗಳು ಆದಷ್ಟು ಅಲರ್ಟ್ ಆಗಿರ್ಬೇಕು.
ಹೌದು.
ಒಂಟಿ ಮನೆಯವರು ಆದಷ್ಟು ವಾಹನಗಳನ್ನು ಒಳಗೆ ನಿಲ್ಲಿಸ್ಕೊಂಡು ನಿಮ್ಮೆಚ್ಚರಿಕೆ ನೀವಿರ್ಬೇಕು.
ಹಳ್ಳಿ ಕಡೆ ಅನುಮಾನಾಸ್ಪದ ವ್ಯಕ್ತಿ ಕಂಡಲ್ಲಿ ಮುನ್ನೆಚ್ಚರಿಕೆ ವಹಿಸಿ.
ದನ ಕರುಗಳು, ಮನೆ, ದೇವಾಲಯಗಳು ಇವುಗಳ ಮೇಲೆ ಗಮನವಿರಲಿ.
ದನ ಮೇಲೆ ಮೌನವಿರಲಿ.
ಗೊತ್ತಾಯ್ತೇನ್ರು? ಕಳ್ಳತನ ಜಾಸ್ತಿ ಆಗಿರೋದ್ರಿಂದ ನಿಮ್ ಫ್ಯಾಮಿಲಿ ಅಥವಾ ನಿಮ್ ರಿಲೇಟಿವ್ಸಿಗೆಲ್ಲ ನೀವೇ ಮುನ್ನೆಚ್ಚರಿಕೆ ಕೊಡ್ರಿ.
ಆಯ್ತು, ಸ್ನೇಹಿತರಿಗೆಲ್ಲ ಫೋನ್ ಮಾಡಿ ಹೇಳ್ತೀವಿ.
ಸರ್ಕಾರ ಕಳ್ತನದ ಬಗ್ಗೆ ಗಮನ ಹರಿಸ್ಬೇಕಲ್ಲೇನ್ರು? ನಮ್ಮ ಹುಷಾರ ನಾವ್ ಇರ್ಬೇಕು. ನಾಳೆ ಸಿಗೋಣ, ಬಾಯ್ ಬಾಯ್.
ಬಾಯ್.